ಸ್ನೇಹಿತರೆ, ಇಂದು ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ. ಈ ದಿನ ಮೋಕ್ಷದ ಏಕಾದಶಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಈ ಒಂದು ಏಕಾದಶಿ ಅಂದರೆ ಬಹಳ ವಿಶೇಷವಾದಂಥ ಅದ್ಭುತವಾದಂಥ ಶಕ್ತಿಯುಳ್ಳ ಏಕಾದಶಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಯಾರೆಲ್ಲ ಲಕ್ಷ್ಮೀ ವೆಂಕಟೇಶ್ವರರನ್ನ ಪೂಜಿಸಿ ಭಕ್ತಿಭಾವದಿಂದ ಈ ಪೂಜೆಯನ್ನು ಸಲ್ಲಿಸ್ತಾರೋ, ಈ ವಿಧಿವಿಧಾನಗಳನ್ನು ಅನುಸರಿಸ್ತಾರೋ ಅಂಥವರಿಗೆ ಸಕಲ ಐಶ್ವರ್ಯವು ಕೂಡ ಲಭಿಸುತ್ತೆ, ಆರೋಗ್ಯ ಲಭಿಸುತ್ತೆ, ಸಂತಾನ ಲಭಿಸುತ್ತೆ, ಹಾಗೆ ಅದರ ಜೊತೆಗೆ ಮುತ್ತೈದೆ ಭಾಗ್ಯ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಪ್ರಕಾರದ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ, ಹಾಗೆ ಅದರ ಜೊತೆಗೆ ಸಾಯಂಕಾಲ ಒಂದು ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡಕ್ಕೆ ಈ ವಸ್ತುವನ್ನು ಸಮರ್ಪಣೆ ಮಾಡಿ ಖಂಡಿತವಾಗಿಯೂ ನೀವು ಬೇಡಿದಂತಹ ಎಲ್ಲ ವರಗಳನ್ನು ಲಕ್ಷ್ಮೀ ವೆಂಕಟೇಶ್ವರರು ಅನುಗ್ರಹಿಸ್ತಾರೆ. ಹಾಗೆ ನೀವು ಯಾವುದೇ ಒಂದು ಕಾರ್ಯವನ್ನು ಮಾಡ್ಕೋಬೇಕು, ಯಾವುದೋ ಒಂದು ಕಾರ್ಯ ನಿಮಗೆ ಅಡೆತಡೆ ಆಗಿದರೆ ಆ ಕಾರ್ಯ ಕೂಡ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತಿಳಿಸ್ಕೊಡುವಂತಹ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಅದ್ಭುತವಾದಂತಹ ದಿನ. ಈ ದಿನ ಒಂದು ಯೋಗಕಾರಕ ದಿನದಲ್ಲಿ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ತುಳಸಿ ಗಿಡಕ್ಕೆ ಈ ಒಂದಷ್ಟು ವಸ್ತುಗಳನ್ನು ಸೇರಿಸಿದ್ರೆ ಸಾಕು, ಖಂಡಿತವಾಗಿಯೂ ನಿಮಗೆ ಲಾಭಕಾರಕವಾಗಿರುತ್ತೆ, ಅಭಿವೃದ್ಧಿಯನ್ನು ಹೊಂದುತ್ತೀರಾ, ಎಲ್ಲವೂ ಕೂಡ ಸುಲಲಿತವಾಗಿ ನಡೆದು ಹೋಗುತ್ತೆ, ಜೀವನ ಒಂದು ಅದ್ಭುತವಾದಂತಹ ಅಭಿವೃದ್ಧಿ ಪಥದಲ್ಲಿ ನಡೆಯುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು, ನೆಲ ಎಲ್ಲ ಒರೆಸ್ಕೊಂಡು, ಅನಂತರವಾಗಿ ಈ ಒಂದು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವುದಾದ್ರೂ ಕೆಟ್ಟ ಶಕ್ತಿಗಳಿದ್ರೆ ಅದೆಲ್ಲ ಕೂಡ ಸಂಪೂರ್ಣವಾಗಿ ಹೊರಹೋಗುತ್ತೆ. ಹಾಗೆ ಸ್ನಾನ ಮಾಡುವಂಥ ನೀರಿಗೂ ಕೂಡ ಚಿಟಿಕೆ ಅರಿಶಿಣ ಕೂಡ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹದಲ್ಲಿ ಯಾವುದಾದ್ರೂ ಆಲಸ್ಯಗಳಿದ್ರೆ, ಆರ್ ಅನಾರೋಗ್ಯ ಸಮಸ್ಯೆಗಳಿದ್ರೆ, ಯಾವುದಾದ್ರೂ ಕೆಟ್ಟ ಶಕ್ತಿಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ, ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಅನಂತರವಾಗಿ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇದ್ದರೆ, ವೆಂಕಟೇಶ್ವರ ಲಕ್ಷ್ಮೀನಾರಾಯಣರ ಫೋಟೋ ಇದ್ರೂ ಕೂಡ ಅಷ್ಟೇ, ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇದ್ರೂ ಕೂಡ ಅಷ್ಟೇ, ಯಾವ ಫೋಟೋ ಇರುತ್ತೆ ಅದಕ್ಕೆ ನೀಟಾಗಿ ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಮ ಪೂಜಾ ಮಂದಿರವನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಅನಂತರವಾಗಿ ಸ್ವಲ್ಪ ನೀವು ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಬೇಕು. ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ಆ ಪಚ್ಚೆ ಕರ್ಪೂರಕ್ಕೆ ಸ್ವಲ್ಪ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ ಮತ್ತು ಗಂಧದ ಒಂದು ಎಲ್ಲ ಮಿಶ್ರಣ ಮಾಡಿ ಅದನ್ನು ಜೊತೆಗೆ ಕಲಿಸ್ಕೊಂಡು ಈ ಒಂದು ಬೊಟ್ಟು ನೀವು ಇಡಬೇಕಾಗತ್ತೆ. ವೆಂಕಟೇಶ್ವರರಿಗೆ ಒಂದು ಬೊಟ್ಟನ್ನು ಇಡಿ ಸಾಕು. ಖಂಡಿತವಾಗಿ ವೆಂ ವೆಂಕಟೇಶ್ವರರು ಈ ಒಂದು ಪಚ್ಚೆ ಕರ್ಪೂರ ಕಲಸಿದಂಥ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಸ್ವೀಕರಿಸಿ ನಿಮಗೆ ಬೇಡಿದ ವರವನ್ನು ಕೊಡ್ತಾರೆ. ಹಾಗೆಯೇ ಈ ಒಂದು ಬೊಟ್ಟನ್ನು ಇಟ್ಟ ನಂತರ ಕೆಂಪು ಪುಷ್ಪಗಳಿಂದ ಪೂಜಿಸಿದ್ರೆ ಒಳ್ಳೆಯದು, ದಾಸವಾಳದಿಂದ ಪೂಜಿಸಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಸ್ನೇಹಿತರೆ, ಇವತ್ತು ನೀವು ಒಂದೆರಡು ದಳವಾದರೂ ಸರಿ ನೀವು ತುಳಸಿ ದಳವನ್ನು ಇಟ್ಟು ಪೂಜಿಸ್ಬೇಕಾಗತ್ತೆ. ಅಂದರೆ ನೀವು ಪೂಜಿಸುವಂಥ ತುಳಸಿ ಗಿಡ ಏನಿರುತ್ತೆ ಅದರಿಂದ ನೀವು ತುಳಸಿಯನ್ನು ನೀವು ಕತ್ತರಿಸ್ಕೊಬೇಡಿ, ಕಟ್ ಮಾಡ್ಕೊಳ್ಬೇಡಿ. ಬೇರೆ ಏನಾದರೂ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ತುಳಸಿ ಇತ್ತು ಅಂದರೆ ಅದರಲ್ಲಿ ನೀವು ಕತ್ತರಿಸ್ಕೊಬೋದು. ಏಕಾದಶಿ ದಿನ ಯಾವುದೇ ಕಾರಣಕ್ಕೂ ನೀವು ತುಳಸಿ ಗಿಡದಲ್ಲಿ, ಏಕಾದಶಿ ಅಂತಲ್ಲ, ನೀವು ಪೂಜಿಸುವಂತಹ ತುಳಸಿ ಗಿಡ ಏನಿರುತ್ತೆ ನೋಡಿ, ಅದರಿಂದ ನೀವು ಎಲೆಗಳನ್ನು ಈ ಒಂದು ದಳಗಳನ್ನು ಕಟ್ ಮಾಡ್ಕೊಳ್ಬಾರ್ದು. ಬೇರೆ ಅದಕ್ಕೆ ಅಂತಲೇ ಪೂಜೆಗೆ ಅಂತಲೇ ನೀವು ತುಳಸಿಯನ್ನು ಬೆಳೆಸಿ ಅದನ್ನು ಬೇಕಾದರೆ ನೀವು ಕಟ್ ಮಾಡಿಕೊಂಡು ಈ ಒಂದು ವೆಂಕಟೇಶ್ವರ ಲಕ್ಷ್ಮೀ ವೆಂಕಟೇಶ್ವರರಿಗೆ ನೀವು ಈ ಒಂದು ತುಳಸಿ ದಳಗಳನ್ನು ಇಡೋದ್ರಿಂದ ಖಂಡಿತವಾಗಿಯೂ ಈ ವೆಂ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ಪ್ರತ್ಯೇಕವಾದಂತಹ ಒಂದು ದೀಪವನ್ನು ಮಾಡುವಂಥದ್ದು ಒಳ್ಳೆಯದು. ನೀವು ಈ ಒಂದು ಅರಳಿ ಮರದ ಎಲೆಯನ್ನು ಇಟ್ಟು ಆ ಅರಳಿಯ ಮರದ ಎಲೆಯ ಮೇಲೆ ಒಂದು ಅರಿಶಿಣ ಕುಂಕುಮ ಗಂಧದಿಂದ ಒಂದು ಸ್ವಸ್ತಿಕ್ ಚಿತ್ರವನ್ನು ಬರೆದು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಆ ಮಣ್ಣಿನ ದೀಪಕ್ಕೆ ತುಪ್ಪವಾಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ನಿಮ್ಮ ಒಂದು ಅನುಕೂಲತೆಗೆ ತಕ್ಕಾಗಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಜೋಡಿ ಬತ್ತಿಗಳನ್ನು ತೆಗೆದುಕೊಂಡು ಅವೆರಡನ್ನು ಕೂಡ ಒಸೆದು ಒಂಟಿ ಒಂದು ಬತ್ತಿಯನ್ನಾಗಿ ಮಾಡಿ ಈ ಒಂದು ದೀಪವನ್ನು ಬೆಳಗಿಸಿದ್ರೆ ಖಂಡಿತವಾಗಿಯೂ ಮನೆಯಲ್ಲಿ ಸಕಲಾಭಿವೃದ್ಧಿ ಆಗುತ್ತೆ. ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ನಿಮಗೆ ಸಿಗತ್ತೆ. ಹಾಗೆ ಈ ಒಂದು ಅರಳಿ ಮರದಲ್ಲಿ ವೆಂಕಟೇಶ್ವರ ಸ್ವಾಮಿ ಸ ಶ್ರೀ ಲಕ್ಷ್ಮೀನಾರಾಯಣರು ಕೂಡ ಅಲ್ಲಿ ನೆಲೆಯೂರಿರೋದ್ರಿಂದ ಅವರಿಗೆ ನೇರವಾಗಿ ಈ ಒಂದು ದೀಪ ತಲುಪಿ ನಿಮ್ಮ ಇಚ್ಛಾ ಏನಿರುತ್ತೆ, ನಿಮ್ಮ ಇಚ್ಛಾನುಸಾರವಾಗಿ ನೀವು ಏನನ್ನ ಬೇಡ್ಕೊಂಡಿರ್ತೀರೋ ಅದೆಲ್ಲವೂ ಕೂಡ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂತಹ ದೀಪ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ಏಕಾದಶಿ ದಿನ ಲಕ್ಷ್ಮೀ ವೆಂಕಟೇಶ್ವರರಿಗೆ ಪಾಯಸವನ್ನು ನೈವೇದ್ಯ ಮಾಡಿ ಇಡಬೇಕಾಗುತ್ತೆ. ಈ ಒಂದು ಪಾಯಸವನ್ನು ಯಾರೆಲ್ಲ ಲಕ್ಷ್ಮೀ ವೆಂಕಟೇಶ್ವರರಿಗೆ ನೈವೇದ್ಯವಾಗಿ ಏಕಾದಶಿ ದಿನ ಇಡ್ತಾರೋ ಅಂಥವರ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ಈ ಒಂದು ಪಾಯಸವನ್ನು ನೈವೇದ್ಯವಾಗಿಡಿ. ಹಾಗೆಯೇ ಈ ದಿನ ನೀವು ತಂಬಿಟ್ಟಿನ ಆರತಿಯನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ನೀರನ್ನು ಸೇರಿಸಿ ಅದನ್ನು ದೀಪದ ಆಕಾರವಾಗಿ ಮಾಡಿಕೊಂಡು ಮೂರು ನಾಮವನ್ನು ಬರಿಬೇಕು. ಅದಕ್ಕೆ ಮೂರು ನಾಮವನ್ನು ಬರೆದು ವೆಂಕಟೇಶ್ವರ ಸ್ವಾಮಿಗೆ ಜೋಡಿ ಬ ಜೋಡಿ ದೀಪಗಳನ್ನು ಮಾಡಿ ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕಿ ಈ ಒಂದು ತಂಬಿಟ್ಟಿನ ಒಂದು ದೀಪಾರಾಧನೆಯನ್ನು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಎಂತಹದ್ದೇ ಆಗಿರಲಿ ಕೆಲವೇ ದಿನಗಳಲ್ಲಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ವೆಂಕಟೇಶ್ವರರ ಕೃಪಾ ಕಟಾಕ್ಷ ಅತಿ ಸುಲಭವಾಗಿ ನಿಮಗೆ ದೊರಕುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಏಕಾದಶಿ ದಿನ ತಂಬಿಟ್ಟಿನ ಒಂದು ದೀಪಾರಾಧನೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಹಾಗೆ ಈ ದೀಪಗಳನ್ನು ನೀವೇನಾದರೂ ಮಾಡಿದರೆ ಮರುದಿನ ನೀವು ಈ ಒಂದು ದೀಪವನ್ನು ಬೆಳಗಿಸಿ ಎಲ್ಲ ಆದಮೇಲೆ ಮರುದಿನ ಯಾವುದಾದ್ರೂ ನದಿಗೆ ಈ ದೀಪಗಳನ್ನು ಬಿಡ್ಬೋದು, ಅಥವಾ ಯಾವುದಾದ್ರೂ ಹತ್ತಿರದಲ್ಲಿ ಗೋಮಾತೆ ಇದ್ದರೆ ಆ ಗೋಮಾತೆಗೆ ಇದನ್ನು ತಿನ್ನಿಸ್ಬೋದು. ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಸ್ನೇಹಿತರೆ, ಸಾಯಂಕಾಲ ಸಮಯದಲ್ಲಿ ಈ ಒಂದು ತುಳಸಿ ಗಿಡದ ಬುಡದಲ್ಲಿ ಈ ಒಂದಿಷ್ಟು ವಸ್ತುಗಳನ್ನು ಹಾಕೋದ್ರಿಂದ ಲಕ್ಷ್ಮಿ ಅನುಗ್ರಹ ನೇರವಾಗಿ ನಿಮಗೆ ಲಭಿಸುತ್ತೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಅನುಷ್ಠಾನ ಇರುತ್ತೆ. ತುಳಸಿ ಗಿಡ ಗಿಡ ಅಂದರೆ ಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ತುಳಸಿ ಗಿಡಕ್ಕೆ ಸಾಯಂಕಾಲ ತಪ್ಪದೆ ತುಪ್ಪದ ತುಪ್ಪದ ದೀಪವನ್ನು ಬೆಳಗಿಸಿ, ಹಾಗೆ ಈ ಗೋಧೂಳಿ ಸಮಯದಲ್ಲಿ ನೀವು ದೀಪಾರಾಧನೆಯನ್ನು ಮಾಡಿ ಅನಂತರವಾಗಿ ಸ್ವಲ್ಪ ನೀವು ಅಂದರೆ ಒಂದು ಚಂಬಿಗೆ ಒಂದು ತಂಬಿಗೆ ನೀರು ತಗೋಬೋದು ಅಥವಾ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ರೋಸ್ ವಾಟರ್ನ ನೀವು ಸೇರಿಸ್ಬೋದು ಅಥವಾ ಗಂಧದ ಎಣ್ಣೆಯನ್ನು ಕೂಡ ನೀವು ಸ್ವಲ್ಪ ಸೇರಿಸ್ ಸುಗಂಧ ದ್ರವ್ಯವನ್ನು ಸೇರಿಸ್ಬೋದು. ಅನಂತರವಾಗಿ ಸ್ವಲ್ಪ ಚಿಟಿಕೆ ಅರಿಶಿನ, ಚಿಟಿಕಿ ಕುಂಕುಮ, ಚಿಟಿಕೆ ಗಂಧ, ಜಾಸ್ತಿ ಹಾಕ್ಬಾರ್ದು, ಗಿಡಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಚಿಟಿಕಿ ಚಿಟಿಕೆ ಹಾಕ್ಬಿಟ್ಟು ಅದನ್ನು ಮಿಶ್ರಣ ಮಾಡಿಬಿಟ್ಟು ನೀವು ಈ ತುಳಸಿ ಗಿಡಕ್ಕೆ ನೀರನ್ನು ಸಮರ್ಪಣೆ ಮಾಡಬೇಕು. ಅದು ಹೇಗೆ ಸಮರ್ಪಣೆ ಮಾಡಬೇಕು ಅಂದರೆ ಮೇಲಿಂದ ಗಿಡದ ಮೇಲೆಯಿಂದ ನೀವು ಸಮರ್ಪಣೆ, ಬುಡಕ್ಕೆ ಹಾಕೋದಕ್ಕಿಂತ ನೀವು ಗಿಡದ ಮೇಲಿಂದ ಗಿಡದ ಮೇಲಿಂದ ಅರ್ದು ಅದು ಕೆಳಗಡೆ ಬುಡಕ್ಕೆ ಬೀಳಬೇಕು. ಆ ರೀತಿಯಾಗಿ ನೀವು ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗಿ ತುಳಸಿಯ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಕೂಡ ಅದೆಲ್ಲವೂ ಕೂಡ ನಿಮಗೆ ಅತ್ಯಂತ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಷ್ಟನ್ನು ಹಾಕಿ ಹಾಗೆ ತುಳಸಿ ಗಿಡಕ್ಕೆ ಅರಿಶಿಣ, ಕುಂಕುಮ, ಹಾಗೆಯೇ ಎರಡು ವೀಳ್ಯದೆಲೆ, ಅದರ ಜೊತೆಗೆ ಎರಡು ಬಾಳೆಹಣ್ಣನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ಈ ಒಂದು ತುಳಸಿ ಗಿಡವನ್ನು ಒಂದು ಒಂದು ಮೂರು ಸುತ್ತು ಅಥವಾ ಒಂದು ಐದು ಸುತ್ತು ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನು ತುಳಸಿ ದೇವಿಯ ಮುಂದೆ ನೀವು ಹೇಳ್ಕೊಂಡ್ರೆ ಸಾಕು, ಎಂತಹದ್ದೇ ನಿಮ್ಮ ಕಷ್ಟಗಳಿದ್ದರೂ ಕೂಡ ಎಲ್ಲವೂ ನಿವಾರಣೆಯಾಗಿ ನಿಮ್ಮ ಇಷ್ಟಾರ್ಥಗಳು ನೂರಕ್ಕೆ ನೂರರಷ್ಟು ಫಲಿಸ್ತವೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಮೋಕ್ಷದ ಏಕಾದಶಿಯಲ್ಲಿ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆಯ ಮುಂದೆ ಕೂಡ ಸಂಚಾರದಲ್ಲಿರ್ತಾಳೆ. ಯಾವ ಮನೆ ಈ ರೀತಿಯಲ್ಲಿ ಶುದ್ಧವಾಗಿ ಇಟ್ಕೊಂಡು ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ತುಳಸಿ ಗಿಡಕ್ಕೆ ಇವೆಲ್ಲವನ್ನ ಸಮರ್ಪಣೆ ಮಾಡಿರ್ತಾರೋ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅಂತಹ ಮನೆಗೆ ಬಂದು ಆ ತಾಯಿ ನೆಲೆಯೂರ್ತಾಳೆ. ಯಾಕಂದರೆ ಈ ಒಂದು ಮೋಕ್ಷದ ಏಕಾದಶಿಯ ವಿಶೇಷತೆಯೇ ಹಾಗೆ ಹಾಗೆ ಮಾರ್ಗಶಿರ ಮಾಸದಲ್ಲಿ ಭೂಲೋಕದಲ್ಲಿ ಆ ತಾಯಿಯ ಸಂಚಾರವಿರೋದ್ರಿಂದ ಖಂಡಿತವಾಗಿ ನಾನು ತಿಳಿಸ್ಕೊಟ್ಟಂಗೆ ನಿಮ್ಮ ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಆ ತಾಯಿಗೆ ನಾನು ತಿಳಿಸಿದಷ್ಟು ಈ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಸಲ್ಲಿಸಿ ಲಕ್ಷ್ಮೀ ವೆಂಕಟೇಶ್ವರರನ್ನ ಈ ಪ್ರಕಾರದಲ್ಲಿ ಆರಾಧಿಸಿ ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೂರಕ್ಕೆ ನೂರರಷ್ಟು ನೆರವೇರುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.